ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆ. ಮಾನ್ವಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಡೆದ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಪೂರ್ವಭಾವಿ ಶಾಂತಿ ಸಭೆಯಲ್ಲಿ ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಮಾತನಾಡಿ, ಪೊಲೀಸರು ಹಾಗೂ ನಾಗರಿಕರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಪೊಲೀಸರು ಸಮವಸ್ತ್ರವನ್ನ ಹಾಕಿಕೊಂಡು ಕರ್ತವ್ಯ ನಿರ್ವಹಿಸಿದ್ರೆ ನಾಗರಿಕರು ಸಮವಸ್ತ್ರ ಇಲ್ಲದೆಯೇ ಕರ್ತವ್ಯ ನಿರ್ವಹಿಸುತ್ತಾರೆ. ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಆಗಸ್ಟ್ ಇಪ್ಪತ್ತೇಳರಿಂದ ನಡೆಯುವ ಗಣೇಶ ಹಬ್ಬ ಹಾಗೂ ಸೆಪ್ಟೆಂಬರ್ ಐದರಂದು ನಡೆಯುವ ಈದ್ ಮಿಲಾದ್ ಹಬ್ಬವನ್ನ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಶಾಂತಿ ಮತ್ತು ಸೌಹಾರ್ದತೆಯಿಂದ ಆಚರಿಸಬೇಕು. ಗಣೇಶ ಹಬ್ಬವನ್ನ ಸುವ್ಯವಸ್ಥಿತವಾಗಿ ನಡೆಯುವುದಕ್ಕಾಗಿ ಪೊಲೀಸ್ ಇಲಾಖೆಯಿಂದ ಇಪ್ಪತ್ತೆಂಟು ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಜೆಸ್ಕಾಂ ಇಲಾಖೆಯಿಂದ ಮಾತ್ರ ಅಧಿಕೃತವಾಗಿ ವಿದ್ಯುತ್ ಸಂಪರ್ಕ ಪಡೆಯಬೇಕು. ಗಣೇಶ ಪೆಂಡಲ್ನಲ್ಲಿ ಬೆಂಕಿ ಆಕಸ್ಮಿಕ ಸಂಭವಿಸಿದ್ದಲ್ಲಿ ನಂದಿಸುವುದಕ್ಕೆ ಅಗತ್ಯ ಸಲಕರಣೆಗಳನ್ನು ಸಂಗ್ರಹಿಸಬೇಕು. ಮಹಿಳೆಯರಿಗೆ ಪ್ರತ್ಯೇಕವಾದ ಸಾಲಿನ ವ್ಯವಸ್ಥೆ ಮಾಡಿರಬೇಕು. ವಿಸರ್ಜನೆ ಸಮಯದಲ್ಲಿ ಪೊಲೀಸ್ ಇಲಾಖೆ ಗುರುತಿಸಿದ ಮಾರ್ಗದಲ್ಲಿಯೇ ಮೆರವಣಿಗೆ ಸಾಗಬೇಕು. ಸೆಪ್ಟೆಂಬರ್ ಐದರಂದು ಮುಸ್ಲಿಂ ಸಮುದಾಯದವರು ಈದ್ ಮಿಲಾದ್ ಹಬ್ಬವನ್ನ ಶಾಂತಿಯುತವಾಗಿ ಆಚರಿಸುವಂತೆ ತಿಳಿಸಿದರು. ಪಿಐ ಸೋಮಶೇಖರ ಕೆಂಚರೆಡ್ಡಿ ಮಾತನಾಡಿ, ಸಾರ್ವಜನಿಕರು ಕಡ್ಡಾಯವಾಗಿ ಸಂಬಂಧಪಟ್ಟ ಇಲಾಖೆಗಳ ಅನುಮತಿಯನ್ನ ಪಡೆಯಬೇಕು. ರಾತ್ರಿ ಹತ್ತು ಗಂಟೆಯ ನಂತರ ಧ್ವನಿವರ್ಧಕ ಬಳಸುವುದನ್ನ ನಿಷೇಧಿಸಲಾಗಿದೆ. ಮೆರವಣಿಗೆ ಸಂದರ್ಭದಲ್ಲಿ ಧಾರ್ಮಿಕ ಸ್ಥಳ, ತಾಯಿ ಮಕ್ಕಳ ಆಸ್ಪತ್ರೆ ಹತ್ತಿರ ಪಟಾಕಿ ಸಿಡಿಸುವುದು ಹಾಗೂ ಡಿಜೆ ಬಳಸುವುದನ್ನ ನಿಷೇಧಿಸಲಾಗಿದೆ. ತಹಸೀಲ್ದಾರ್ ಭೀಮರಾಯ ಬಿ ರಾಮಸಮುದ್ರ, ಸಿಂಧನೂರು ಗ್ರಾಮೀಣ ಡಿವೈಎಸ್ಪಿ ಬಿಎಸ್ ತಳವಾರ್ ಮಾತನಾಡಿದರು. ಸಭೆಯಲ್ಲಿ ರಾಯಚೂರು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕುಮಾರಸ್ವಾಮಿ, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಾದ ದೀಪಾ, ಜೆಸ್ಕಾಂ ಇಲಾಖೆಯ ಜೆಇ ಬಸವಲಿಂಗಪ್ಪ, ಪಟ್ಟಣದ ನೂರಾರು ಹಿಂದೂ ಮತ್ತು ಮುಸ್ಲಿಂ ಸಮುದಾಯದ ಮುಖಂಡರು ಭಾಗಿಯಾಗಿದ್ದರು. ವರದಿ ಎಂಡಿ ಗೌಸ್, ಮಾನ್ವಿ.
ಅಂತ ನಿಮ್ಮ ಮಾತುಗಳಿಂದ ನನಗೆ ಗೊತ್ತಾಯಿತು. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರೋ ಕುಮಾರಸ್ವಾಮಿ ಅವರೇ, ತಹಸೀಲ್ದಾರ್ ಭೀಮರಾಯ್ ಅವರೇ, ತಳವಾರ್ ಅವರೇ, ಈ ಠಾಣಾ ಅಧಿಕಾರಿ ಕೆಂಚರೆಡ್ಡಿ ಅವರೇ, ಶಶಿಕಾಂತ್ ಅವರೇ, ಮತ್ತು ತಾಲೂಕು ಪಂಚಾಯತಿ ಅವರೇ, ಮತ್ತಿತರ ಅಧಿಕಾರಿಯವರೇ, ಮುಖ್ಯವಾಗಿ ಈ ನಗರದ ಈ ನಗರದ ನಾಗರಿಕ ಸ್ನೇಹಿತರೆ, ಮಾಧ್ಯಮದ ಮಿತ್ರರೇ, ಐವತ್ಮೂರನೇ ವರ್ಷದ ಆಚರಣೆ ಮಾಡ್ತಾ ಇದ್ದೀರಿ, ತುಂಬ ಒಳ್ಳೆ ವಿಚಾರ. ಇಲ್ಲಿ ಸಂಘಟನೆ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಸುದೀರ್ಘವಾಗಿ ನಡ್ಸ್ಕೊಂಡು ಬಂದಿದ್ದೀರಿ ಶಾಂತಿಯುತವಾಗಿ. ನಾನು ಕೂಡ ಲಾಸ್ಟ್ ಇಯರ್ ಬಂದಾಗ ನನಗೆ ಹೊಸದು, ಜುಲೈಗೆ ಬಂದೆ, ಆಗಸ್ಟ್ ಸೆಪ್ಟೆಂಬರ್ಗೆ ಹಬ್ಬ ಬಂತು. ಬಟ್ ನೋಡಿ, ಇಡೀ ರಾತ್ರಿ ನಮ್ಮ ಆಫೀಸರ್ಸು ನಿಮ್ಮೂರಲ್ಲಿ ಕಷ್ಟಪಟ್ಟಿದ್ದಾರೆ. ನನಗೆ ಎವ್ರಿ ಅವರ್ ನನಗೆ ಮಾಹಿತಿ ಬರ್ತಾ ಇರ್ತದೆ, ಸರ್ ಹಿಂಗಾಗ್ತದೆ ಹಿಂಗಾಗ್ತದೆ, ಈ ರಸ್ತೆಯಲ್ಲಿ ಹೋಗ್ತದೆ, ಈ ಥರ ಹಿಂಗಾಗ್ತದೆ ಹೇಳ್ತಾನೆ ಇರ್ತಾರೆ. ಭಾಳ ಶಾಂತಿಯುತವಾಗಿ ಆಚರಣೆ ಮಾಡ್ಕೊಂಡು ಬಂದಿದ್ರಿ. ಅದೇ ಆಚರಣೆ ಈ ವರ್ಷನೂ ಕೂಡ ಮುಂದುವರಿಲಿ. ಮತ್ತೆ ಈ ಗಣೇಶ ಮಧ್ಯೆ ಈದ್ ಮಿಲಾದ್ ಕೂಡ ಬಂದಿದೆ, ನಾಲ್ಕು ಅಥವಾ ಐದನೇ ತಾರೀಕು ನೀವು ಆಚರಣೆ ಮಾಡ್ತೀರಿ. ಸಂಭ್ರಮದ ಆಚರಣೆ ಮಾಡಿ ಒಬ್ರಿಗೊಬ್ರು ಸಹಕಾರ, ಸೌಹಾರ್ದತೆ ಸೌಹಾರ್ದತೆ ಸ್ನೇಹ ಸಂಬಂಧ ಮಾಡ್ಕೊಂಡೋಗಿ. ಡಿಪಾರ್ಟ್ಮೆಂಟ್ ಮತ್ತೆ ತಾಲೂಕು ಆಡಳಿತ ಸಂಪೂರ್ಣವಾಗಿ ಈ ವಿಚಾರದಲ್ಲಿ ಸನ್ನದ್ಧರಾಗಿದ್ದಾರೆ. ಅವ್ರೇನು ಮಾಡಬೇಕು ಅಂತ ಬ್ಲೂ ಪ್ರಿಂಟ್ ಅವ್ರ ತಲೆಯಾಗಿದೆ, ಮತ್ತೆ ಪೇಪರ್ಲು ಕೂಡ ಮಾಡಿಟ್ಕೊಂಡಿದ್ದಾರೆ ನಿಮಗೆ ಸುವ್ಯವಸ್ಥಿತವಾಗಿ ನಿಮಗೆ ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ. ಮತ್ತೆ ಎಲ್ಲಿ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಇದೆ, ಎಲ್ಲೆಲ್ಲೋ ತಹಸೀಲ್ದಾರ್ ಇದ್ದಾರೆ, ಮತ್ತೆ ಎಲ್ಲೆಲ್ಲ ಪೊಲೀಸರು ಇದೆ ಅನ್ನಂಗಿಲ್ಲ. ಒಂದು ಕಡೆ ನಿಮಗೆ ಒಂದು ವೇದಿಕೆ ಮಾಡಿಕೊಟ್ಟಿದ್ವಿ, ನೀವಲ್ಲೇ ನಿಮ್ಮೆಲ್ಲ ಅನುಮತಿಗಳನ್ನ ನೀವು ಅಲ್ಲೇ ಪಡ್ಕೊಳ್ಳಿಕ್ಕೆ ನಿಮಗೋಸ್ಕರ ಇದೊಂದು ವ್ಯವಸ್ಥೆ ಆಗಿದೆ. ಮತ್ತೆ ನಮ್ಮ ಸೋಮಶೇಖರ್ ಕೆಂಚರೆಡ್ಡಿ ಅವರು ನಿಮಗೆ ಸುದೀರ್ಘವಾಗಿ ಇಪ್ಪತ್ತೆಂಟು ಅಂಶಗಳನ್ನ ನಿಮಗೆ ಹೇಳಿದ್ದಾರೆ. ಮತ್ತೆ ನೀವು ಅನುಮತಿಗೆ ಬಂದಾಗ ಅದೊಂದು ಕಾಪಿನೂ ಕೂಡ ನಿಮಗೆ ಕೊಡ್ತಾರೆ. ಸಾಕು, ಕೊಡ್ತಾರೆ. ಮತ್ತೆ ಪೂರ್ವ ಸಿದ್ಧತೆ, ಇವೆಲ್ಲ ಪೂರ್ವ ಸಿದ್ಧತೆಗಳೇ. ಹಬ್ಬಕ್ಕಿಂತ ಮೊದಲು ಇವೆಲ್ಲ ನಮ್ಮ ಶಾಂತಿ ಸಭೆ ಮಾಡೋಂಥದ್ದು, ನೀವು ಪಾಲ್ಗೊಳ್ಳುವಂಥದ್ದು, ಮತ್ತೆ ಈ ನೀತಿ ನಿಯಮಗಳು ನಿಮಗೆಲ್ಲ ತಿಳಿದಿರೋಂಥದ್ದೇ. ಈಗ ಪರಿಸರ ಬಹಳ ಮುಖ್ಯ. ಇವತ್ತು ನಾವು ನೀರನ್ನು ಕೆಡಿಸ್ಕೊಂಡಿದ್ದೀವಿ. ನಾವ್ಯಾವ ಇವತ್ತು ಕೃಷ್ಣದ ನೀರನ್ನ ನೇರವಾಗಿ ಕುಡಿತೀರಾ? ಕುಡ್ಲಿಕ್ಕಾಗತ್ತಾ? ಆಗಲ್ಲ. ಬೇಡ. ಈ ನಮ್ಮ ಬೆಳೆಗಳನ್ನೆಲ್ಲ ಹಾಳು ಮಾಡ್ಕೊಂಡಿದ್ದೀವಿ ಎಣ್ಣೆ ಹೊಡೆದು, ಹೌದಾನೆ? ಕೊತ್ತಂಬರಿ ಸೊಪ್ಪಿಂದ ಹಿಡಿದು ಭತ್ತದಿಂದ ಹಿಡಿದು ಕಬ್ಬಿಂದ ಹಿಡಿದು ಪ್ರತಿಯೊಂದಕ್ಕೂ ಸಿಂಪಡಣೆ ಮಾಡೇ ಮಾಡ್ತೀವಿ. ಅದು ಕೆಟ್ಟೋಗಿದೆ. ಮತ್ತೆ ಮನ್ಸು ಕೆಟ್ಟೋಗಿದೆ. ಕೆಟ್ಟೋಗಿದೆ, ಕೆಟ್ಟೋಗಿಲ್ಲ, ಶುದ್ಧವಾಗಿದೆಯಾ? ಮನ್ಸು ಕೆಟ್ಟಿಲ್ಲ ಅಂತಂದ್ರೆ ನಾವು ಎಲ್ಲೋ ಎಷ್ಟೋ ದೂರ ಹೋಗ್ಬೇಕಾಗಿತ್ತು. ಅಲ್ಲಲ್ಲ, ಪೂರ್ತಿ ಕರಪ್ಟ್ ಆಗದೆ ಇರೋದನ್ನು, ಪೂರ್ತಿ ಇಲ್ದಿದ್ರು ಕರಪ್ಟ್ ಅಂತೂ ಆಗೇ ಆಗಿರ್ತದೆ. ಅದು ರಿಪೇರಿ ಮಾಡ್ತಿಲ್ಲ ನಾವು. ಅದಿರ್ಲಿ, ನಾವು ಔಟ್ ಆಫ್ the way ಹೋಗ್ಬೇಕಾಯ್ತದೆ, ಅದು ಬೇಡ. ಮತ್ತೆ ಈಗ ಪೂರ್ವ ಸಿದ್ಧತೆ ಚೆನ್ನಾಗಾಗಿದೆ. ಪ್ರತಿಷ್ಠಾಪನೆ ದಿನದಿಂದ ಪೂರ್ವದಲ್ಲಿ ನಿಮ್ಗೆ ಅನುಮತಿಗಳು ಅವೆಲ್ಲ ವ್ಯವಸ್ಥಿತವಾಗಿದೆ, ಸಿಗುತ್ತೆ. ಮತ್ತೆ ನಿಮ್ಮ ಮಂಟಪದ ನಿರ್ವಹಣೆ ಶಿಸ್ತುಬದ್ಧವಾಗಿರಲಿ, ವಾಲಂಟಿಯರ್ಸ್ ಇರಲಿ. ಮತ್ತೆ ಗಣೇಶನ ಕೂರಿಸಿ ಹಾಗೆ ಬಿಡಬೇಡಿ. ನಾನು ಲಾಸ್ಟ್ ಟೈಮು ಒಂದು ನೈನ್ ಟು ಹಿಂಗೆ ಗಸ್ತ್ ಮಾಡಿ ಬರ್ಬೇಕಾದ್ರೆ ಈ ಸರ್ಕಲ್ ಇಲ್ಲ ಒಂದು ಗಣಪತಿ ಯಾರಿಲ್ಲ. ನಮ್ಮವ್ರು ಫೋನ್ ಮಾಡಿ ಹೇಳಿದೆ, ನೋಡಪ್ಪ ಯಾರಿಲ್ಲ ನೋಡಿ ಅಂತ. ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಅದು, ಹಂಗಾಗೋದು ಬೇಡ. ಮತ್ತು all the twenty four hours ದಯಮಾಡಿ ಇರಿ. ಮತ್ತು ಹತ್ತು ಗಂಟೆ ನಂತರ ಯಾವುದೇ ಕಾರಣಕ್ಕೂ ಲೌಡ್ ವಾಯ್ಸಲ್ಲಿ ಮೈಕಲ್ನ ಹಾಕ್ಬೇಡಿ, ಜನ ಮಲಗಲಿ. ಪ್ರಕೃತಿ ಯಾಕೆ ಹನ್ನೆರಡು ಗಂಟೆ ಹಗಲು ಹನ್ನೆರಡು ಗಂಟೆ ರಾತ್ರಿ ಮಾಡಿದೆ? ಹಗಲಿ ಮನುಷ್ಯರು ಕೆಲಸ ಮಾಡ್ಕೊಳ್ಳಿ, ದುಡಿಮೆ ಮಾಡಲಿ, ರಾತ್ರಿ ವಿಶ್ರಾಮ ವಿಶ್ರಾಂತಿ ಮಾಡಲಿ ಅಂತ. ಹಾಗಾಗಿ ಹತ್ತು ಗಂಟೆ ಮೇಲೆ ಎಲ್ಲ ವಿಶ್ರಾಂತಿ ಮಾಡಲಿಕ್ಕೆ ಅವಕಾಶ ಮಾಡಿ, ನೀವು ವಿಶ್ರಾಂತಿ ಮಾಡಿ, ಬೇರೆಯವರು ವಿಶ್ರಾಂತಿ ಮಾಡಲಿಕ್ಕೆ ಅವಕಾಶ ಮಾಡಿ. ಮತ್ತೆ ಗದ್ದಲ ಶಬ್ದ ಬೇಡ. ಮತ್ತೆ ಯಾವುದೇ ಕಾರಣಕ್ಕೂ ವಿಸರ್ಜನದಿಂದಲೇ ಮಾರ್ಗ ಬದಲಾವಣೆ ಮಾಡ್ಕೊಳಕ್ ಹೋಗ್ಬೇಡಿ. ಆಡಳಿತ ಎಲ್ಲೋ ನಿಮ್ಗೊಂದು ಸಜೆಸ್ಟ್ ಮಾಡಿರುತ್ತೆ, ನೀವೇ ನಿಮ್ಮ ಇದರ ಪ್ರಕಾರ ಮಾಡಿರ್ತಾರೆ, ಬಟ್ ಅದನ್ನ ಲಾಸ್ಟ್ ಮೊಮೆಂಟಲ್ಲಿ ಅದು ಇದು ಮಾಡಿ ಬದಲಾವಣೆ ಮಾಡ್ಕೊಳಕ್ ಹೋಗ್ಬೇಡಿ. ಮತ್ತೆ ವಿಸರ್ಜನಾ ಸ್ಥಳದಲ್ಲೂ ಕೂಡ ವ್ಯವಸ್ಥಿತವಾಗಿ ಆ, ನಿಮ್ಗೆ ಏರ್ಪಾಡು ಮಾಡಿರ್ತಾರೆ, ಆಯ್ತಾ? ಕ್ರೇನು ಅವು ಇವೇನು ನಿಮಗೆ ವಿಸರ್ಜನೆ ಮಾಡ್ಲಿಕ್ಕೆ ಏನೇನು ಬೇಕು, ಸ್ವಿಮ್ಮರ್ಸು ಅದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಆ, ಒಳ್ಳೆ ಈಜುಗಾರನ ನೇಮಿಸ್ಕೊಳ್ಳಿ. ಮತ್ತೆ ಯಾವುದೇ ಕಾರಣಕ್ಕೂ ವಿಸರ್ಜನೆ ಮಾಡುವಾಗ ಸುರಕ್ಷತೆ ಕ್ರಮಗಳೇನಿದೆ ಅದನ್ನ ಸರಣೆ ಮಾಡಬೇಕು. ಹುಡುಗಾಟ ಅವೆಲ್ಲ ಬೇರೆ, ಆಯ್ತಾ? ಯಾರು ಎಷ್ಟು ಜನ ಹೋಗ್ಬೇಕು ಅನ್ನೋದನ್ನ ನೀವು ತೀರ್ಮಾನ ಮಾಡಿ, ನಮ್ಮವರು ತೀರ್ಮಾನ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಯಾವುದೇ ವ್ಯತ್ಯಾಸ ಆಗಬಾರ್ದು. ಮತ್ತೆ ಯಾವುದೇ ಕಾರಣಕ್ಕೂ ಈ ಎಲೆಕ್ಟ್ರಿಕ್ ಲೈನ್ಗಳಲ್ಲಿ ಡೈರೆಕ್ಟ್ಲಿ ಉಕ್ಕಾಗಕ್ಕೆ ಹೋಗ್ಬೇಡಿ, ಆಯ್ತಾ? ಸಂಬಂಧಪಟ್ಟ ಇಲಾಖೆ ಇದೆ, ಅವ್ರು ನೀವು ಅನುಮತಿ ಕೇಳಿದ್ರೆ ಅವ್ರು ನಿಮ್ಗೆ ಒಂದಲ್ಲ ಒಂದು ವಿಧದಲ್ಲಿ ನಿಮಗೆ ಹೆಲ್ಪ್ ಮಾಡ್ಕೊಡ್ತಾರೆ. ಮತ್ತೆ ಕಷ್ಟ ಆಗುತ್ತೆ, ನಾವು ಮತ್ತೆ ಕೇಸ್ ಮಾಡ್ಕೋಬೇಕಾಗಿದೆ, ಮತ್ತೆ ಈ ಪ್ರೊಸೀಜರ್ಸ್ ನಿಮಗೆ ಗೊತ್ತಿದೆ. ಮತ್ತೆ ನಾಗರಿಕರು ಪೊಲೀಸರು ಏನಿಬ್ರು ಡಿಫ್ರೆಂಟ್ ಏನಲ್ಲ, two faces of the same coin, ಒಂದೇ ನಾಣ್ಯದ ಎರಡು ಮುಖಗಳು. ನಾವು ಕೂಡ ನಿಮ್ಮಂತ ಒಂದು ವಿಭಾಗದಿಂದ ಬಂದವರು, ಈಗ ಪೊಲೀಸರಾಗ್ಬಿಟ್ಟಿದ್ದೀವಿ ಅಷ್ಟೇ. ಹಾಗಾಗಿ ಪೊಲೀಸರು ನಮ್ಮ ಕ ಸಿ ಆರ್ ಪಿ ಸಿ ಇತ್ತು, ನಮ್ಮ ಮೋಸ್ಟ್ಲಿ ಅಡ್ವೊಕೇಟ್ ಸಾಹೇಬ್ರಿಗೆ ಗೊತ್ತಿರುತ್ತೆ. ಈಗ ಅದು ಬಿ ಎನ್ ಎಸ್ ಎಸ್ ಅಂತ ಆಗಿದೆ. ಅದರಲ್ಲಿ ಒಂದು ಕಡೆ ಒಂದು ಹೇಳ್ತಾರೆ, ಮೋಸ್ಟ್ಲಿ ಕಲಂ one twenty five or something ಮರ್ತಿದ್ದೀನಿ, ಪೊಲೀಸರು ಯೂನಿಫಾರ್ಮ್ ಹಾಕೊಂಡು ಸರ್ವಿಸ್ ಮಾಡಿದ್ರೆ ನಾಗರಿಕರು ಯೂನಿಫಾರ್ಮ್ ಹಾಕದೆ ಸರ್ವಿಸ್ ಮಾಡೋಂಥ ಪೊಲೀಸರು ಅಂತ. ಹಾಗಾಗಿ ನಮ್ಮಷ್ಟೇ ಜವಾಬ್ದಾರಿ ನಿಮಗೂ ಕೂಡ ಇರ್ತದೆ. ದಯಮಾಡಿ ಇದನ್ನು ಯಶಸ್ವಿಯಾಗಿ ನಿರ್ವಹಿಸಿ.
ಬೆಳಗಿನವರೆಗೂ ಕುಂತ್ಕೋಬೇಕಾಗ್ತದೆ.
ಇರಲಿ, ಎಲ್ಲ ಚೆನ್ನಾಗಿ ಏನೋ ಒಂದು ಉತ್ಸುಕತೆಯಿಂದ ಎಲ್ಲರೂ ಆಚರಿಸ್ತಾ ಇದ್ದೀರಿ. ನಮ್ಮ ಯಜಮಾನರು ಹೇಳಿದ್ರು, ಭಾಳ ಚೆನ್ನಾಗಿ ಹೇಳಿದ್ರು ಅವರು. ಆ ಒಂದು ಚೌಕಟ್ಟಿನಲ್ಲಿ ನಾವು ಹೋದರೆ ಯಾರಿಗೇನು ತೊಂದರೆ ಆಗೋದಿಲ್ಲ. ಮುಖ್ಯವಾಗಿ ನಮಗೆ ಕೆಲವೊಂದು ಏನಾಗ್ತದೆ, ಆಲ್ಮೋಸ್ಟ್ ಆಲ್ ನೀವು ninety ninety nine percent almost all ಎಲ್ಲರೂ ಒಂದು ಉತ್ಸಾಹದಿಂದ ಆಚರಿಸ್ತೀರಿ, ಒಂದು ಒಳ್ಳೆ ಚೆನ್ನಾಗಿದಾಗಲಿ ಅಂತ ಒಂದು ಇದರಲ್ಲಿ ಮಾಡಿರ್ತೀರಿ ನೀವು. ಆದರೆ ನಾವು ನಾವು ಅಬ್ಸರ್ವ್ ಮಾಡಿರೋದು ಮುಖ್ಯವಾಗಿ ನಮಗಿರೋದು ಒಂದೇ ರಸ್ತೆ ಇಲ್ಲಿದೆ, ಮೇನ್ ಯಾವುದು ನಮ್ಮ ರಾಯಚೂರು ಸಿನ್ನೂರು ರಸ್ತೆ ಇದೆಯಲ್ಲ, ಅಲ್ಲಿ ಈ ಮಾಡ್ತೀರಿ. ಒಂದು ಕಡೆ ನಿಮಗೆ ನಾವು ಅನುಕೂಲ ಮಾಡಿಕೊಟ್ಟಿರ್ತೀವಿ, ಒಂದು ಲೈನನ್ನು ನಿಮ್ಗೆ ಅನುಕೂಲ ಮಾಡಿಕೊಟ್ಟಿರ್ತೀವಿ, ಇನ್ನೊಂದು ಲೈನ್ನ ವೆಹಿಕಲ್ಗೆ ಫ್ರೀ ಬಿಟ್ಟಿರ್ತೀವಿ. ಅಲ್ಲಿ ಕೆಲವೊಂದು ಏನಾಗ್ತದೆ, ಪಾಪ ನೀವೆಲ್ಲ ವಾಲಂಟಿಯರ್ಸ್ ಇರ್ತೀರಿ, ನಮ್ಮ ಜೊತೆಗಿದ್ದೀರಿ, ವಾಲಂಟಿಯರ್ಸ್ ಇದ್ಕೊಂಡು ನೀವೇ ಇದ್ಕೊಂಡು ಎಲ್ಲರನ್ನೂ ಕಂಟ್ರೋಲ್ ಮಾಡಿದ್ದೀರಿ. ಕೆಲವೊಂದು ಹುಡುಗರು ಆ ಟೈಮಲ್ಲಿ ಏನು ಕುಡಿಯೋದು, ಇದು ಮಾಡ್ಕೊಳೋದು, ಬರೋದು ಸ್ವಲ್ಪ ತೀಟ್ಲೆ ಮಾಡ್ತಾ ಇರ್ತಾರೆ. ಅದನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳೇಬೇಕಾಗ್ತದೆ. ಯಾಕಂದರೆ ಒಂದ್ಸರಿ ಒಂದ್ಸರಿ ಕೆಟ್ಟ ಹೆಸರು ಬಂದರೆ ಮುಂದೆ ಪೂರ್ತಿ ಅದೇ ಕೆಟ್ಟ ಹೆಸರು ಕುಂದಿರ್ತದೆ. ವಿಜೃಂಭಣೆ ಆಚರಿಸ್ರಿ, ಇದು ಒಂದು ನಿಮಗೆ ಒಳ್ಳೆಯ, ಅದೊಂದು ಎಲ್ಲ ಶೇರ್ ಇದು ಮಾಡ್ಲಿಕ್ಕೆ ಒಂದು ಒಳ್ಳೆಯ ಹಬ್ಬ ಕೂಡ. ಅದು ಮೇನ್ ನಮಗೆ ರಸ್ತೆದೊಂದು ಮೇನ್ ಇರ್ತದೆ. ನಂತರ ಇಲ್ಲಿ ಹೋದ್ಮೇಲೆ ಡಿ ಜೆದೊಂದೇ ನೀವೇನು ಹೇಳ್ತೀರಿ, ಏನೋ ಸೌಂಡ್ ಏನು ಹಾಕ್ತಿರಲ್ಲ, ಸಿಕ್ಕಾಪಟ್ಟೆ ಸೌಂಡ್ ಆಗ್ತದೆ, ನಮ್ಮೇ ಕಿವಿ ತಮಟೆಗಳು ಹರಿತಾ ಇರ್ತವೆ. ಈ ರಸ್ತೆನಲ್ಲಿ ಪಾಪ ಮನೆಗಳಿರ್ತವೆ, ಚಿಕ್ಕ ಮಕ್ಕಳು ಇರ್ತಾರೆ, ಆಮೇಲೆ ಹೇ ಆಸ್ಪತ್ರೆ ಇದೆ, ಆಮೇಲೆ ಯಾರು ಹಾರ್ಟ್ ಪೇಷಂಟ್ಗಳಿರ್ತಾರೆ. ಆ ಥರ ಯಾವಾಗಲೂ ನಾವು ಹಬ್ಬ ಆಚರಿಸಿದ್ರೆ ಇನ್ನೊಬ್ರು ತೊಂದರೆ ಆಗ್ಲಾರಂತಾಗ ನಾವು ಹಬ್ಬನ ಆಚರಿಸ್ಬೇಕು. ಅದನ್ನು ನೀವು ನೀವು ಇದನ್ನು ಗಮನಕ್ಕೆ ತಗೋಬೇಕಾಗ್ತದೆ. ಯಾಕಂದರೆ ಸಿಕ್ಕಾಪಟ್ಟೆ ಹೈ ಸೌಂಡ್ ಯಾರಿರಲ್ಲ, ನೀವೆಲ್ಲ ಲೀಡರ್ಗಳಿರ್ತೀರಿ, ಕೆಲವೊಂದು ಟೈಮ್ ಹೋಗ್ಬಿಟ್ಟಿರ್ತೀರಿ, ಕೊನೆಗೆ ಯಾರೋ ಬಂದಿರ್ತಾರೆ ಒಂದಿಷ್ಟು ಜನ ಅದರಲ್ಲಿ ಬಂದು ಯಾರಿಗೂ ಕಂಟ್ರೋಲ್ ಆಗಲ್ಲ. ಆ ಟ್ರ್ಯಾಕ್ಟ್ರಿಗೆ ಅಡ್ಡ ಬೀಳ್ತಾನೆ, ಆ ಟ್ರ್ಯಾಕ್ಟ್ರಿಯಲ್ಲಿ ಬಿಟ್ಟು ಹೋಗ್ತಾನೆ. ಅದು ಮಾತ್ರ ನಾವು ಹೇಳ್ತೀವಿ, ಈ ಸರಿ ಯಾರಾದರೂ ಟ್ರ್ಯಾಕ್ಟ್ರಿ ಡ್ರೈವರೆಲ್ಲ ಏನಿರ್ತಾರೆ ಟ್ರ್ಯಾಕ್ಟ್ರಲ್ಲಿ ಕೂತ್ಕೋಬೇಕು, ಅಥವಾ ಅಲ್ಟರ್ನೇಟಿವ್ ಮಾಡಿರಿ ನೀವು. ಯಾರಾದರೂ ಅಲ್ಲಿ ಗಾಡಿ ಏನಾರು ಬಿಟ್ಟು ಹೋದ್ರು ಅಂತಂದರೆ ಅದು ಒಂಥರ ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸ್ದಂಗೆ, ನಾವು ಅವ್ರ ಮೇಲೆ ಕೇಸ್ ಮಾಡಲೇಬೇಕಾಗ್ತದೆ. ಲಾಸ್ಟ್ ಇಯರ್ನ ಆದಂಥ ಅನುಭವ ಹೇಳ್ತಾ ಇದ್ದೀನಿ. ಪಾಪ ಎಲ್ಲರೂ ಬಂದರು, ಆಮೇಲೆ ಲೀಡರ್ಸ್ ಎಲ್ಲ ಇದ್ರಿ, ನೀವೆಲ್ಲ ಮುಂದೆ ಕರ್ಕೊಂಡು ಹೋದ್ರಿ. ಅದನ್ನು ಸ್ವಲ್ಪ ಕೆಲವೊಂದು ಸಣ್ಣ ಪುಟ್ಟ ನ್ಯೂನತೆಗಳಿದಾವೆ, ಅವನ್ನೆಲ್ಲ ನೀವು ಲೀಡರ್ಗಳೆಲ್ಲ ನಿಂತ್ಕೊಂಡು ಒಂದೊಂದು ಗಣಪತಿ ಒಂದೊಂದೇ ನಿಮ್ಮ ಗಣೇಶ ಇದನ್ನು ಮಾಡ್ಕೊಂಡಿದ್ರಿ, ಪ್ರತಿಯೊಂದಕ್ಕೊಂದು ಹತ್ತು ಹತ್ತು ಹದಿನೈದು ಜನ ನೀವು ವಾಲಂಟಿಯರ್ ಇರಲೇಬೇಕು, ಮುಗಿಯೋವರೆಗೂ ಅದ್ರ ಜೊತೆಗೆ ಇರಬೇಕು. ಆಮೇಲೆ ನಿಮ್ಮ ಏನು ಟ್ರ್ಯಾಕ್ಟರ್ ಇರ್ತದಲ್ಲ, ಅಲ್ಲಿ ಒಬ್ಬ ನಿಮ್ಮ ಲೀಡರ್ ಅದ್ರ ಮೇಲೆ ಒಬ್ಬರು ಕುಂತ್ಕೊಂಡಿರಲೇಬೇಕು. ಆ ಥರ ನೀವೆಲ್ಲ ಮಾಡಿಕೊಂಡು ಶಾಂತ ರೀತಿಯಿಂದ, ನನಗೆ ನನಗೆ ಆಗ ಕಾನ್ಫಿಡೆನ್ಸ್ ಇದೆ ನೀವು ಶಾಂತ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀರಿ ಅಂತೇಳಿ. ಬಟ್ ಸಣ್ಣ ಪುಟ್ಟ ಇದನ್ನು ಯಾವುದಕ್ಕೂ ಅವಕಾಶ ಕೊಡೋದು ಬೇಡ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. Thank you, thank you.
ಸಿದ್ಧತೆ ಸ್ಟಾರ್ಟ್ ಆರಂಭ ಮಾಡೋಕ್ಕಿಂತ ಮುಂಚೆನೇ ಕೂಡ ನಾವು ತಾಲೂಕು ಆಡಳಿತ ವತಿಯಿಂದ ಕೂಡ ನಮ್ಮದೇ ಆದಂಥ ಪ್ಲಾನಲ್ಲಿ ನಾವು ರೆಡಿ ಆಗಿದ್ದೀವಿ. ಕೇಳಿದೀವಿ, ಆದ್ರೆ ನೋಡಿಲ್ಲ. ಮಾನ್ವಿಯಲ್ಲಿ ಮಾನ್ವಿ ಅನ್ನೋದೇ ಮಾನವೀಯತೆ ಇರ್ತಕ್ಕಂಥ ಊರು ಅಂತ ಕೇಳಿದೀವಿ. ಅದನ್ನು ಉಳಿಸ್ಕೊಳ್ಳೋಂಥ ಜವಾಬ್ದಾರಿ ತಾಲೂಕು ಆಡಳಿತ ಕೂಡ ಇದೆ. ಪ್ರತಿ ಸಾರಿ ಹೇಳ್ತಾ ಇರ್ತೀವಿ, ಸತ್ತಂತಿಹರನು ಸತ್ತಂತಿಹರನು ಬಡದೆಚ್ಚರಿಸು, ಒಟ್ಟಿಗೆ ಬಾಳುವ ತರದಲ್ಲಿ ಬೆಳೆಸು ಅಂತೇಳಿ ಕುವೆಂಪುರವರ ಮಾತಿನಲ್ಲಿ ಇಡೀ ತಾಲೂಕು ಟೀಮ್ ನಾವು ರೆಡಿ ಆಗಿದ್ದೀವಿ. ತಮಗೆ ಅನುಮತಿಯಿಂದ ಹಿಡಿದು ವಿಸರ್ಜನೆವರೆಗೆ ಕೂಡ ನಾವು ಇಡೀ ನಿಮ್ ಜೊತೆ ಇರ್ತೀವಿ.
ನೋಡ್ತಾ ಇರ್ತೀವಿ. ಆದ್ರೆ ಕೆಲವೊಮ್ಮೆ ಕಾನೂನನ್ನು ನಾವು ತಗೊಳ್ಳೇಬೇಕಾಗಿರ್ತದ. ಸಂಭ್ರಮದ ನಡುವೆ ಸಾವಾಗಬಾರ್ದು, ಉತ್ಸಾಹ ನಡುವೆ ಉನ್ಮಾದಕ್ಕೇರಬಾರ್ದು. ಯಾರೇ ಕಾನೂನನ್ನ ಮೀರಿ ಹೋದಾಗ ನಾವೇ ಆಗಿರ್ಬೋದು, ನಮ್ಮ ತಾಲೂಕು ಆಡಳಿತ ಅಧಿಕಾರಿಗಳೇ ಅಧಿಕಾರಿಗಳೇ ಆಗಿರ್ಬೋದು, ಯಾರೇ ಆಗ್ಲಿ ಮುಲಾಜಿಲ್ಲನೆ ನಾವು ಕ್ರಮ ತಗೊಳ್ತೀವಿ. ಸೊ ಹೀಗಾಗಿ ಹೋಗಿರ್ತಕ್ಕಂಥ ಮಾರ್ಗಗಳು ಸರಿಯಾಗಿ ಪೊಲೀಸ್ ಮಾ ಸಿಬ್ಬಂದಿಯವರಿಗೆ ಮಾಹಿತಿ ಕೊಡಬೇಕು. ನಿಷೇಧಿತ ವಲಯದಲ್ಲಿರ್ತಕ್ಕಂಥ ಪ್ರದೇಶದಲ್ಲಿ ಕಡ್ಡಾಯವಾಗಿ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ ಅದನ್ನು ಪಾಲನೆ ಆಗಲೇಬೇಕು. ಯಾಕಂದ್ರೆ ಪಕ್ಕದ ಮನೆಯಲ್ಲಿ ನಮ್ಮ ತಾಯಿ ಇರ್ಬೋದು, ಪಕ್ಕದ ಮನೆಯಲ್ಲಿ ನಮ್ಮ ತಂದೆ ಏನಾದರೂ ಅನಾರೋಗ್ಯ ಪೀಡಿತರಾಗಿರ್ಬೋದು, ಪಕ್ಕದ ಹಾಸ್ಪಿಟಲಲ್ಲಿ ನನ್ನ ಅಕ್ಕನೋ ಅಥವಾ ನನ್ನ ತಂಗಿನೋ ಅಥವಾ ನನ್ನ ಈಗ ಜನ್ಮಿಸ್ತಕ್ಕಂಥ ನನ್ನ ಮಗಳೋ ಮಗನೋ ಅಂತ ಸಿಚುವೇಶನ್ ಇರುತ್ತೆ. ಪ್ರತಿ ಈ ಮಾನವೀಯ ಕಳಂಕರಹಿತ ಆಗಿರ್ಬೇಕು. ಯಾಕಂದ್ರೆ ಯಾರೋ ಒಬ್ರಿಗೆ ಆದ್ರೆ ಅದು ನನಗಾದಂಗೆ, ತಮ್ಮೆಲ್ರಿಗಾದಂಗೆ, ಇಡೀ ಹಬ್ಬಕ್ಕೆ ಒಂದು ಕಪ್ಪು ಚುಕ್ಕಿ ಆದಂಗೆ. ತಾವೆಲ್ಲರೂ ಗಮನ ಇಟ್ಕೊಳ್ಬೇಕು ಮತ್ತು ನಮ್ಮ ಅಧಿಕಾರಿಗಳು ಗಮನ ಇಟ್ಕೊಳ್ತೀವಿ. ಹೀಗಾಗಿ ಯಾವುದೇ ಕಳಂಕ ರಹಿತವಾಗಿರ್ತಕ್ಕಂಥ ನಾವು ಹಬ್ಬ ನೀವೆಲ್ಲರೂ ಸೇರಿ ನಮ್ ಜ-, ನಾವು ಕೂಡ ನಾ-, ನಿಮ್ ಜೊತೆ ನಾವಿರ್ತೀವಿ. ಹೀಗಾಗಿ ನಾಳೆಯಿಂದನೇ ಏಕಗವಾಕ್ಷಿ ಪದ್ಧತಿಯನ್ನ ನಾವು ತರ್ತಾ ಇದೀವಿ. ಅಂದ್ರೆ ತಮ್ಮ ಅನುಮತಿಯನ್ನ ತಾಲೂಕು ಆಡಳಿತದಿಂದ ಜೆಸ್ಕಾಂ ಆಗಿರ್ಬೋದು, ಹೆಲ್ತ್ ಇಶ್ಯೂ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ತಮಗೆ ಏನೇನು ನಿರಪೇಕ್ಷಣ ಪ್ರಮಾಣ ಪತ್ರ ಬೇಕಾಗಿದ್ದೋ ಆ ಪ್ರಮಾಣ ಪತ್ರನ ಒಂದೇ ಏಕಗವಾಕ್ಷಿ ಸಿಸ್ಟಮ್ ತಂದು ಅಲ್ಲೇ ಇಶ್ಯೂ ಮಾಡ್ತೀವಿ. ನಾವ್ ಏನ್ ಇನ್ಸ್ಟ್ರಕ್ಷನ್ ಹಾಕಿರ್ತೀವಿ ಕಡ್ಡಾಯವಾಗಿ ಆ ಇನ್ಸ್ಟ್ರಕ್ಷನ್ ಪಾಲನೆ ಆಗ್ಲೇಬೇಕು, ಪಾಲನೆ ಮಾಡಿಸ್ತೀವಿ. ಹೀಗಾಗಿ ತಾವೆಲ್ಲರೂ ಹಬ್ಬದ ಸಂಭ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡು ಮಾನವೀಯ ಭಾವೈಕ್ಯತೆ ತವರು ಅಂತೇಳಿ ನಾವು ಬಿಂಬಿಸ್ಬೇಕಂತೇಳಿ ತಮ್ಮೆಲ್ಲರ ಮೂಲಕ ಮತ್ತೊಮ್ಮೆ ಈ ತಾಲೂಕು ಆಡಳಿತದಿಂದ ಮನವಿ ಮಾಡಿಕೊಳ್ತೀನಿ.
ಇಂದ ಅನುಮತಿ ನೀಡೋದಿಲ್ಲ. ನೀವು ಹತ್ತು ಗಂಟೆ ಒಳಗೆ ಮುಗಿಸ್ತೀನಿ ಅಂದ್ರೆ ಹೇಳಿ, ನಾವು ಏನಾದ್ರು ಗುದ್ದಾಡಿ ಪರ್ಮಿಷನ್ ಕೊಡ್ತೇವೆ. ಹಾ, ರಾತ್ರಿ ಹತ್ತು ಗಂಟೆ ಒಳಗೆ ಮುಗಿಸ್ತೀರಾ?
ಇಲ್ಲ, ನಿಮಗೆ ಕೊಡ್ತೀನಿ ಒಂದೇ ನಿಮಿಷ ಅಣ್ಣ. ಸರ, ಇವಾಗ ನೀವು ಹೇಳಿದಂತ ಕೆಲವು ವಿಚಾರಗಳು ನಮಗೆ ಮನದಟ್ಟು ಆಗ್ಬಿಟ್ಟಾವ. ಇವಾಗ ನೀವು ಹೇಳಿದ್ರೆ ಅವಾಗ ನಾನು ಇವಾಗ ನಿಮ್ಗೆ ರಿಪ್ಲೈ ಮಾಡಿದೆ. ಈಗಲೂ ಕೂಡ ನೀವು ಏನ್ ಮತ್ತೊಂದು ಮಾತಂದ್ರೆ ಹತ್ತು ಗಂಟೆ ಅಂದ್ರೆ ಇದೆಲ್ಲ ಮುಂದಿನ ವರ್ಷಕ್ಕೆ ನಾವು ಎಲ್ಲ ಮಾಡಿಬಿಡ್ತೀವಿ, ನಾವು ಕಂಪಲ್ಸರಿ ಮಾಡಿಬಿಡ್ತೀವಿ. ನಾವು ಹಗಲೊತ್ತಾಗೆ ಮಾಡಿಬಿಡ್ತೀವಿ ಎಂಟೊಂಬತ್ತು ಗಂಟೆಗೆ ಸರ, ದಯವಿಟ್ಟು.
ನೀವು ಮುಂದಿನ ವರ್ಷ ಅನ್ನೋರೆ ಮತ್ತೆ ನೆಕ್ಸ್ಟ್ ಅವಾಗ ಹೇಳ್ತೀರಿ, ಮತ್ತೆ ಮುಂದಿನ ವರ್ಷ ಅಂತ ಹೇಳ್ತೀರಿ. ಅಲ್ಲ ಅಲ್ಲ, ಇವೇನಂದ್ರ ಆ ಮನೆ ಮನೆಗೆ ಮುಂಚೆ ಹಳ್ಳಿಯಾಗ ಬರ್ತಿದ್ರು, ನಾಳೆ ಬಾ. ಅಲ್ಲ ರಮೇಶ್, ಹಳ್ಳಿ ಒಳಗ ಮುಂಚೆ ನಾವು ಸಣ್ಣರಿದ್ದಾಗ ನಾಳೆ ಬಾ ನಾಳೆ.